ಹಲೋ ಹಾಯ್ ಗೆಳೆಯರೇ, welcome to Great Taste of UK channel. ನಾನಿವತ್ತು ಕಡಲೆ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಒಂದು ಅರ್ಧ ಕೆಜಿ ಕಡಲೆ ಪಲ್ಯ ತೊಗೊಂಡಿದ್ದೀನಿ, ಒಂದು 10-12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಒಂದು 2 ದೊಡ್ಡ ಬೆಳ್ಳುಳ್ಳಿ ತೊಗೊಂಡಿನಿ. ಅದನ್ನು ಕುಟ್ಕೊಂಡು ಇಟ್ಕೊಂಡೇನಿ. ಇವಾಗ ಕಡಲೆ ಪಲ್ಯನ ಹೆಂಗೆ ಮಾಡೋದತ್ ನೋಡೋಣ. ಒಲಿ ಅನ್ಕ ಹೊತ್ಸೋದು ನಿಮಗೆಲ್ಲ ಗೊತ್ತೇ ಇರ್ತೈತಿ. ಅದ್ರ ಮ್ಯಾಲೆ ಕಡಾವಿಗೆ ಇಟ್ಟೀನಿ. ಇಟ್ಟ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡಿನಿ, ನೀವು ಎಣ್ಣೆ ಹಾಕೋರಿ. ಅದಾದಮೇಲೆ ಕುಟ್ಟಿಟ್ಟಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹುರ್ಕೋರಿ, ಸ್ವಲ್ಪ ಕೆಂಪಾಗುವಂಗೆ ಫ್ರೈ ಮಾಡಿರಿ, ಕೆಂಪಾಗುವಂಗೆ. ಅದಾದ ನಂತರ ಸ್ವಚ್ಛ ಮಾಡಿ ಇಟ್ಕೊಂಡಿರ್ತಕ್ಕಂಥ ತೊಳೆದಿರ್ತಕ್ಕಂಥ ಕಡ್ಲಿ ಪಲ್ಯನ ನಾನು ಇವಾಗ ಹಾಕ್ತಾಯಿದ್ದೀನಿ. ಕಡ್ಲಿ ಪಲ್ಯ ಒಳಗೆ ಹುಳ ಅದು ಇರ್ತಾವೆ, ಸ್ವಚ್ಛ ಮಾಡ್ಕೊಂಡು ತಗೋರಿ ಕಡ್ಲಿ ಪಲ್ಯ. ಆಮೇಲೆ ಸಾವಕಾಶ ಕಡ್ಲಿ ಪಲ್ಯನ ಮಿಕ್ಸ್ ಮಾಡಿರಿ. ಸ್ಲೋ ಹಂಗೆ ಮಾಡಿರಿ, ಒಮ್ಮೆ ಮಾಡೋಕ್ಕೆ ಹೋಗ್ಬೇಡ್ರಿ, ಗಂಟು ಗಂಟಾಗುತ್ತೆ. ಗಂಟು ಗಂಟು ಅನ್ನೋದಕ್ಕಿಂತ ಮಸಾಲೆ ಎಲ್ಲ ಪಲ್ಯಕ್ಕೂ ಹತ್ತಂಗಿಲ್ಲ, ಒಂದು ಕಡೆ ಹತ್ತುತ್ತೆ ಒಂದು ಕಡೆ ಹತ್ತಂಗಿಲ್ಲ. ಸ್ಲೋ ಮೋಷನಾಗಿ ಸಾವಕಾಶ ನೀವು ಮಿಕ್ಸ್ ಮಾಡ್ಕೋರಿ. ಕಡ್ಲಿ ಪಲ್ಯ ಸ್ವಲ್ಪ ಕುದ್ದೈತಿ, ಮೆತ್ತಗಾಗೈತಿ ಅನ್ನೋ ತನಕ ಫ್ರೈ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. BP ಇದ್ದವ್ರು ಕಡಿಮೆ ಹಾಕೋರಿ, BP ಇಲ್ದವ್ರು ಜಾಸ್ತಿ ಹಾಕೊಂಡು ನಿಮಗೆ ನಡಿತೈತದ, ಜಾಸ್ತಿ ಹಾಕೊಂಡು ತಿನ್ನಿರಿ. ಆಮೇಲೆ ಸ್ವಲ್ಪ ಮೆತ್ತಗಾಗೋ ಥರ ಕಡ್ಲಿ ಪಲ್ಯನ ಹುರ್ಕೊಳ್ರಿ. ನಾ ನಮ್ಮ ಮನ್ಯಾಗ ಹುಡುಗರು ಅದಾವ ಅನ್ನೋ ಕಾರಣಕ್ಕೆ ಸ್ವಲ್ಪ ಅಡುಗೆಗೆ ಅರಿಶಿನ ಜಾಸ್ತಿ ಬಳಸ್ತನು. ಹೀಗಾಗಿ ನಾ ಪಲ್ಯಕ್ಕೂ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಆಮೇಲೆ ಪಲ್ಯ ಇವಾಗ ಆಗ್ಯದ ನೋಡಿರಿ. ಕಡ್ಲಿ ಪಲ್ಯ ಹಿಂಗೆ ಬಂದದ. ಹಿಂಗೆ ಬರೋ ತನಕ ನೀವು ಫ್ರೈ ಮಾಡ್ಕೊರಿ. ಇವಾಗ ನಾ ಕಡ್ಲಿ ಪಲ್ಯ ಜೊತೆ ಜೋಳದ ರೊಟ್ಟಿ ಇದ್ರೆ ಚಲೋ ಅನ್ಸುತ್ತೆ. ಹಿಂಗಾಗಿ ನಾ ಜೋಳದ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡಿನಿ. 1-2 ಕಪ್ ಜೋಳದ ಹಿಟ್ಟು ತೊಗೊಂಡಿನಿ, 1.5 ಕಪ್ ನೀರು ತೊಗೊಂಡಿನಿ. ನಮ್ಮ ಹಿಟ್ಟು ಜಿಗಟ್ಟಿಲ್ಲ, ಹಿಂಗಾಗಿ ಜಿಗಿ ಹಾಕೊಳಕತ್ತೇನಿ. ಜಿಗಿ ಹಾಕೊಂಡ ಕಲಿಸ್ಕೊಂಡ ರೊಟ್ಟಿ ಬಡಿಯಾಕತ್ತೀನಿ ರೀ. ರೊಟ್ಟಿ ಮಾಡೀನಿ, ರೆಡಿ ಆಗಕತ್ತದ. ಹಂಚ್ ಕಾದದ. ಈಗ ರೊಟ್ಟಿ ಹಂಚ್ ಮೇಲೆ ಹಾಕ್ತೀನಿ. ಸ್ವಲ್ಪ ಲೈಟಾಗಿ ನೀರು ಹಚ್ಕೋರಿ. ನೀರು ರೊಟ್ಟಿಗೆ ಹಚ್ಕೊಳ್ಳೋದ್ರಿಂದ ರೊಟ್ಟಿ ಚೆನ್ನಾಗಿ ಬರ್ತದ, ಉಬ್ಬುತ್ತದ. ಹಿಂಗಾಗಿ ಇವಾಗ ನಾ ಒಂದು 4-5 ರೊಟ್ಟಿ ಮಾಡೀನಿ. ರೊಟ್ಟಿ ರೆಡಿ ಆಗಿದ್ದಾವ ತಿನ್ನಾಕ. ಇದ್ರ ಜೊತೆ ಕಡ್ಲಿ ಪಲ್ಯ ಅದ. ಈಗ ರೊಟ್ಟಿ ಪಲ್ಯ ರೆಡಿ ಆಗ್ಯದ. ಇದ್ರ ಜೊತೆ ಸ್ಪೈಸಿಯಾಗಿ ಬೇಕಂದ್ರೆ ಒಂದು 4 ಮೆಣಸಿನ್ಕಾಯಿ ಉಪ್ಪು ಹಾಕಿ ಹುರಿದು ಇಟ್ಕೊಂಡೀನಿ. ಮತ್ತು ನಮಗೆ ಉಳ್ಳಾಗಡ್ಡಿ ಇದ್ರೆ ಉತ್ತರ ಕರ್ನಾಟಕದ ಊಟ ಸ್ವಲ್ಪ ರುಚಿ ಜಾಸ್ತಿ ಕೊಡ್ತದೆ. ಹೀಗಾಗಿ ಒಂದು 4 ಉಳ್ಳಾಗಡ್ಡಿ ಹೆರ್ಚಿಟ್ಕೊಂಡಿನಿ, ಮೊಸರು ತೊಗೊಂಡಿನಿ. ಇಷ್ಟ ಊಟಕ್ಕೆ ಪ್ರಿಪೇರ್ ಮಾಡಿದ್ದೀನಿ ತಿನ್ನಕ್ಕೆ. ಒಂದ್ಸಲ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನಿಸ್ತದ. ರುಚಿ ಚಲೋ ಅನಿಸ್ತಂದ್ರೆ ಕಮೆಂಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಮತ್ತು ಮರ್ತಿದ್ದೀನಿ ನೋಡಿರಿ, ಸಬ್ಸ್ಕ್ರೈಬನ್ನು ಮಾಡೋದನ್ನು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ನಮ್ಮ ಚಾನಲನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thanks for watching.